ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ. ಹಳೆಯದು ಮರೆಯಲಿ ಹೊಸತಿನಲಿ, ಈ ಜೀವನ ನಲಿಯಲಿ ಹರುಷದಲ್ಲಿ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ.
ನಿಮ್ಮಯ ಪ್ರೀತಿ ಹೂವಿನ ರೀತಿ, ಅಂಧಗೆ ಕಣ್ಣನು ತೆರೆಸುವ ಜ್ಯೋತಿ. ನಿಮ್ಮಯ ಪ್ರೀತಿ ಹೂವಿನ ರೀತಿ, ಅಂಧಗೆ ಕಣ್ಣನು ತೆರೆಸುವ ಜ್ಯೋತಿ. ಕಲ್ಲಿನ ಮನಸ್ಸನ್ನು ಕರಗಿಸು ಕುಲುಮೆ, ಪಾಪವ ತೊಳೆವುದು ಪ್ರೀತಿಯ ಚಿಲುಮೆ.
ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ.
ಪ್ರೀತಿಯು ಇಲ್ಲದ ಬಾಳಿನ ಹಾಡು, ದೇವರು ಇಲ್ಲದ ಗುಡಿಯೊಲು ನೋಡು. ಪ್ರೀತಿಯು ಇಲ್ಲದ ಬಾಳಿನ ಹಾಡು, ದೇವರು ಇಲ್ಲದ ಗುಡಿಯೊಲು ನೋಡು. ನಿಮ್ಮನು ನೀಡಿತು ದೈವವು ನನಗೆ, ನನ್ನಯ ಪ್ರಾಣ.
ಈ ದಿನ ನನ್ನ ಆತ್ಮೀಯ ಗೆಳೆಯ ಹಾಗೂ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ನೌಕರರ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷರು ಹಾಗೂ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಸಹಕಾರ ಸಂಘದ ಅಧ್ಯಕ್ಷರು ಹಾಗೂ ನಮ್ಮ KSRTC SC ST ನೌಕರರ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರು ಹಾಗೂ ನಮ್ಮ ಮೈಸೂರಲ್ಲಿ ಹೌಸಿಂಗ್ ಸೊಸೈಟಿ ನಿರ್ದೇಶಕರು ಆದಂಥ ನಮ್ಮ ರವಿಪ್ರಕಾಶ್ ಅವ್ರದ್ದು ಇವತ್ತು 45ನೇ ಹುಟ್ಟುಹಬ್ಬ. ಯಾಕಂದರೆ ಅವರ ಹುಟ್ಟುಹಬ್ಬನ ಪ್ರತಿಯೊಬ್ಬರು ಮಾಡ್ಕೊಳ್ಳೋಕ್ಕಾಗಲ್ಲ. ಅದು ಅವ್ರ ತಂದೆ ತಾಯಿ ಮಾಡಿರೋ ಆಶೀರ್ವಾದ. ಅವರಿಗೆ ಆ ಆಶೀರ್ವಾದ ಅವರಿಗೆ ಒಲಿದು ಬಂದಿದೆ. ಅದಕ್ಕೆ ಯಾಕಂದರೆ ಅವರು ಮಾಡ್ತಾ ಇರೋ ಕೆಲಸ, ಅವ್ರು ನಡ್ಕೊಳ್ಳೋ ರೀತಿ, ಅವರೊಂಥರ ಸ್ನೇಹಜೀವಿ ಅಲ್ಲ. ಆ ಸ್ನೇಹಜೀವಿ ಎಲ್ಲೋದ್ರೂ ಒಳ್ಳೆಯ ಹೆಸರು ಬಗ್ಗೆ ಮಾಡಿದ್ದಾರೆ, ಒಳ್ಳೆಯ ಹೆಸರು ಗಳಿಸ್ತಾ ಇದ್ದಾರೆ. ಯಾರೇ ಒಬ್ಬ ಕಾರ್ಮಿಕ ಬಂದರೂ ಸಹ ಅವ್ರ ಕಷ್ಟ ಕಾರ್ಪಣ್ಯಕ್ಕೆ ಸ್ಪಂದಿಸ್ತಾ ಇದ್ದಾರೆ. ಅದೇ ಈ ಪತ್ತಿನ ಸಹಕಾರ ಸಂಘದಲ್ಲಿ ಏನು ಕನ್ಸ್ಯೂಮರ್ ಸೊಸೈಟಿ ಇತ್ತಲ್ಲ, ನಾವು ಮೊದಲು ನೋಡ್ದಂಗೆ ಹೆಂಗಿತ್ತಪ್ಪ ಅಂದರೆ ಒಂಥರ ಏನೋ ಗೂಡು ಥರ ಇತ್ತು ಚಿಕ್ಕದಾಗಿ. ಆದರೆ ಇವರು ಎಲ್ಲ ನಿರ್ದೇಶಕರೆಲ್ಲ ಇವ್ರನ್ನ ಆಯ್ಕೆ ಮಾಡಿ ಅಧ್ಯಕ್ಷರಾದ ಮೇಲೆ ಎಲ್ಲ ನಿರ್ದೇಶಕರು ಮತ್ತು ಇವರು ಎಲ್ಲ ಸೇರಿ ಇದನ್ನು ಒಂದು ಹೈಟೆಕ್ ಆಗಿ ಒಂದು ಮಾರ್ಪಾಡು ಮಾಡಿದ್ದಾರೆ. ಇದಕ್ಕೆ ಅವ್ರಿಗೆ ಧನ್ಯವಾದಗಳನ್ನು ಅರ್ಪಿಸಬೇಕು. ಇದಕ್ಕೆ ಅವ್ರು ಮಾಡಿದ ಕೆಲಸಕ್ಕೆ ಪ್ರತಿಯೊಬ್ಬ ಕಾರ್ಮಿಕರು ಅವ್ರನ್ನ ಪ್ರೀತಿ ಮಾಡ್ತಾರೆ. ಎಷ್ಟೋ ಜನ ಕುಟುಂಬಗಳಿಗೆ ರೇಷನ್ ಕೊಡೋಕ್ಕೆ ಏನು 1 ರೂಪಾಯಿ ಇಲ್ಲ ಅಂದರೂ ಸಹ ಈ ಸೊಸೈಟಿಗೆ ಬಂದು ಅವ್ರಿಗೆ ಎಷ್ಟು ಬೇಕೋ ಅಷ್ಟು ರೇಷನ್ ತೊಗೊಂಡೋಗಿ ಅವರು ಸಂಸಾರ ನಡೆಸ್ಬೋದು. ಮತ್ತು ಅದನ್ನು ಪೇಮೆಂಟಲ್ಲಿ ರಿಕವರಿ ಆಗುತ್ತೆ. ಆ ರೀತಿ ಒಳ್ಳೆ ನಮಗೇನು ಓರಿಯನ್ ಮಹಲ್ಲು ಅಲ್ಲಿ ಇಲ್ಲಿ ಮಾಲ್ಗಳಲ್ಲಿ ಸಿಗ್ತಾವಲ್ಲ, ಆ ರೀತಿ ಈ ಸೊಸೈಟಿಯಲ್ಲಿ ಐಟಮ್ ಸಿಗ್ತವೆ. ನೀವು ಬೇಕಾದ್ರೆ ಒಂದು ರೌಂಡು ಮಾಡ್ಬೋದು, ವಿಡಿಯೋ ಮಾಡ್ಬೋದು. ಅದಕ್ಕೆ ನೀವೆಲ್ಲ ಆಗಮಿಸಿದ್ದೀರಿ ಮತ್ತು ಅವರ ಸ್ನೇಹಿತರೆಲ್ಲ ಆಗಮಿಸಿದ್ದೀರಿ ಮತ್ತು ಎಲ್ಲ ನಿರ್ದೇಶಕರು ಸೇರಿ ಇವತ್ತು ಅವ್ರು 45ನೇ ಹುಟ್ಟಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ. ಅವರಿಗೆ ಭಗವಂತ ಅಷ್ಟೈಶ್ವರ್ಯ ಆರೋಗ್ಯ ನೀಡಲಿ ಅಂತ ಕಾಪಾಡಲಿ ಅಂತ ಹೇಳ್ತಾ
ಹಬ್ಬದ ಶುಭಾಶಯಗಳು ರವಿ ಪ್ರಕಾಶ್ ಅವರಿಗೆ.
ರವಿಪ್ರಕಾಶ್ ಅವರಿಗೆ. ಅಲ್ಲಿ ರಮೇಶ್ ಮಾಡಿ ಪರವಾಗಿಲ್ಲ.
ನಮ್ಮ ಅಧ್ಯಕ್ಷರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಭಗವಂತ ಅವರಿಗೆ ಚೆನ್ನಾಗಿರಲಿ, ಅವ್ರ ಕುಟುಂಬಕ್ಕೂ ಚೆನ್ನಾಗಿರಲಿ ಅಂತ ನಾವೆಲ್ಲರೂ ಸಹ ಅವರಿಗೆ ಹಾರೈಸ್ತೇವೆ. ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ರಮೇಶ ಮಾತಾಡು.
ಆತ್ಮೀಯ ಸ್ನೇಹಿತ, ಪ್ರೀತಿಯ ಸ್ನೇಹಜೀವಿ ಆದಂಥ ಶ್ರೀಯುತ ರವಿಪ್ರಕಾಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ಭಗವಂತ ಅಷ್ಟೈಶ್ವರ್ಯವನ್ನು ಪ್ರಾಪ್ತಿ ಮಾಡಿ ಅವರು ಇನ್ನೂ ಉತ್ತಮ ಒಂದು ಎತ್ತರಕ್ಕೆ ಅವರು ಇನ್ನೂ ಬೆಳಿಬೇಕು ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀನಿ.
ಈ ಹುಟ್ಟುಹಬ್ಬವನ್ನು ಆಚರಿಸೋಕ್ಕೆ ಇಷ್ಟೊಂದು ಜನ ನನ್ನ ಸ್ನೇಹಿತರು, ಆಮೇಲೆ ನಮ್ಮ ಹಿರಿಯರಾದ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ವೆಂಕಟರಾಮ್ ಸರ್ ಅವರು, ಆಮೇಲೆ ಮತ್ತು ನಮ್ಮ ನಿರ್ದೇಶಕರಾದ ರಮೇಶ್ ಅವರು ಇರ್ಬೋದು, ಮುಕುಂದ್ರ ಅವರು ಇರ್ಬೋದು, ಪರ್ಚೇಸ್ ಕಮಿಟಿ ಅಧ್ಯಕ್ಷರು, ಎಲ್ಲ ನಿರ್ದೇಶಕರು, ಉಪಾಧ್ಯಕ್ಷರು ಹಾಗೂ ಅಶೋಕ್ ಭಜಂತ್ರಿ ಅವರು ಬಾಗಲಕೋಟೆಯಿಂದ ಬಂದಿದ್ದಾರೆ. ಇವರು ಚಂಪಾ ಮೇಡಮ್ ಬಂದರೆ, ಮತ್ತು ನನ್ನ ಜೊತೆಯಲ್ಲಿ ಕೆಲಸ ಮಾಡೋಂಥ ಎಲ್ಲ ಸ್ನೇಹಿತರು, ಅಣ್ಣ ತಮ್ಮಂದಿರು, ಅನಿಲ್ ಕೋಣಿ, ಲಕ್ಕಪ್ಪ ಆಗಿರ್ಬೋದು, ಮತ್ತು ಇನ್ನು ಸುಮಾರು ಜನ, ಮಾಂತೇಶ್ ಭಜಂತ್ರಿ, ಇವರು ಸುಮಾರು ಎಲ್ಲ ಸ್ನೇಹಿತರು, ಸಿಂಗಣ್ಣ ಅವರು, ಆಲ್ಮೋಸ್ಟ್ ಎಲ್ಲರೂ ಬಂದು ಇವತ್ತೇನು ನಾನು ಆ್ಯಕ್ಚುಲಿ ನಾನು ಬರ್ತಡೇ ಏನಂದರೆ, ನಾನು ಒಬ್ಬ ಎಂಪ್ಲಾಯ್ ಅಷ್ಟೇ, ಸಾಮಾನ್ಯ ಒಂದು ಎಂಪ್ಲಾಯ್ ಥರ ನಾನು. ಇಲ್ಲಪ್ಪ ಬೇಡ, ಒಂದು ಎಲ್ಲರೂ ಕಾರ್ಮಿಕರು ಹೆಂಗಿರ್ತಾರೆ ಹಂಗೆ ಒಟ್ಟಿಗೆ ಹೋಗೋಣ ಅಂತ ಹೇಳಿದ್ರೆ, ನನಗೆ ಗೊತ್ತಿಲ್ಲ, ಸರ್ಪ್ರೈಸ್ ಆಗಿ ನನ್ನ ಸ್ನೇಹಿತರು ಈ ಲೆವೆಲ್ ನನ್ನ ಬರ್ತಡೇ ಮಾಡ್ತಾರೆ ಅಂತ ನಾನು ಅವ್ರಿಗೆ ಎಷ್ಟು ಅಭಾರಿ ಹೇಳೋಕ್ಕೂ ಅವ್ರಿಗೆ ಎಷ್ಟು ಕೃತಜ್ಞತೆ ಹೇಳ್ಬೇಕಂತಾನೂ ಗೊತ್ತಾಗ್ತಿಲ್ಲ ಈ ಸಂದರ್ಭದಲ್ಲಿ. ಮತ್ತು ಇದು ಏನು ನಮ್ಗೆ ಯಾರ ಶಾಲು ಕೇಕ್ ಹಾಕಿ ಇವ್ರದ್ದು ಏನು ಮಾಡ್ತಾ ಇದ್ದಾರೆ, ಇದು ಮಾಡೋದು ನನ್ಗೆ ಖುಷಿ ಕೊಡೋದಕ್ಕಿಂತ ನಂಗೆ ಇನ್ನೊಂದು ಕಡೆ ಎಲ್ಲ ಒಂದು ಕಡೆ ನನಗೆ ಒಂದು ಕಡೆ ಭಯ ಥರ. ಯಾಕಂದರೆ ಇಷ್ಟು ಜವಾಬ್ದಾರಿ ಅವ್ರ ಪ್ರೀತಿ ಇಟ್ಟು ನಂಗೆ ಒಂದು ನನ್ನ ಮೇಲೆ ಜವಾಬ್ದಾರಿ, ನನ್ನ ಹೆಗಲ ಮೇಲೆ ಜವಾಬ್ದಾರಿ ಆಗ್ದಂಗೆ ನಾನು ಸದಾ ಅವ್ರ ಸೇವೆಗೆ ಆಯಿತಾ, ನಾನು ಯಾವುದೇ ರೀತಿ ಅಂತ ಆಗಲಿ, ನನ್ನ ಕಾರ್ಮಿಕರಿಗಾಗಿರಲಿ, ನನ್ನ ಸ್ನೇಹಿತರಿಗಾಗಿರಲಿ, ಹಿರಿಯರಿಗಾಗಿರಲಿ, ಗೌರವಿಸೋದು ಯಾವುದೇ ರೀತಿ ಅಂತ ಕೆಲಸ ಆಗಿರಲಿ, ನಾನು ಅವ್ರಿಗೆ ಸದಾ ಅವ್ರಿಗೆ ನಾವು ಸೇವಕನಾಗಿ ನಾನು ಅವ್ರ ಕೆಲಸವನ್ನು ಮಾಡೋಕ್ಕೆ ಸಿದ್ಧನಾಗಿದ್ದೀನಿ ಅಂತ ಹೇಳ್ತಾ, ಮತ್ತೊಮ್ಮೆ ಇಲ್ಲಿ ಎಲ್ಲರೂ ಬಂದು ನನ್ನ ಬರ್ತಡೇ ವಿಶ್ ಮಾಡಿದ್ದಕ್ಕೆ ನಿಮ್ಮವರು ಮತ್ತೊಮ್ಮೆ ನನ್ನ ಹೃದಯಪೂರ್ವಕವಾಗಿ ನಮಸ್ಕಾರವನ್ನು ತಿಳಿಸ್ತೀನಿ.
ಫೋನ್ ಮಾಡ್ಕೊಂಡು ಬಂದೆ. ನಾನು ಬಂದೆ, ಸರ್ ಭಾಳ ಜನಕ್ಕೆ ಏನು ಕರೆದಿಲ್ಲ, ನೀನು ಕರಿ ಬಿಡಿ, ನನಗೆ ಸಂಬಂಧಪಟ್ಟಿದ್ದು. ಏನಕ್ಕೆ ಅಂದರೆ ಆ ಮಾತು ನಾನು ಹೇಳ್ಬೇಕಂದ್ರೆ ಆ ಮನುಷ್ಯನ ಮೇಲೆ ಎಷ್ಟು ಪ್ರೀತಿ ಇರುತ್ತೆ, ಆ ಮನುಷ್ಯನ ವ್ಯಕ್ತಿತ್ವ ಎಷ್ಟು ಒಳ್ಳೇದಿರ್ಬೋದು, ಅದು ಆ ವ್ಯಕ್ತಿತ್ವ ಉಳಿಸ್ಕೊಂಡು ಎಲ್ಲರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಇವಾಗ ಎರಡು ಮಾತು ಮಾತಾಡಿದ್ರು, ಎಲ್ಲರೂ ನನ್ನ ಸ್ನೇಹಿತರು, ಅಣ್ಣ ತಮ್ಮಂದರು, ಆ ಭಾವನೆ ಇಟ್ಕೊಂಡು ಆ ಮನುಷ್ಯ ನಿಜವಾಗ್ಲೂ ಒಂಥರ ಏನೋ ಒಂಥರ ಖುಷಿ ಆಗುತ್ತೆ. ಯಾವತ್ತು ಯಾವತ್ತು ಈ ಏಜಲ್ಲಿ, ಆ ಏಜಲ್ಲಿ ಸ್ವಲ್ಪ ಅಹಂ ಅಹಂಕಾರ ಇರುತ್ತೆ. ಇವರಲ್ಲಿ ಒಂದು 0 0ನು ಹುಡುಕಿದ್ರು ಹುಡ್ಕೊಂಡು ಹೋದ್ರೂ ಸಿಗೋದಿಲ್ಲ. ಅದೊಂದು ಇವರಲ್ಲಿ ನನಗೆ ಬಹಳ ಇಷ್ಟವಾದ ವಿಷಯ.
ಅಂತ ರವಿ ಪ್ರಕಾಶ್ ಅವರೇ, ಅವರ ಹುಟ್ಟುಹಬ್ಬ ನಮ್ಗೆ 2 ದಿವಸ ಮುಂಚೆನೇ ಗೊತ್ತಾಯಿತು. ಬೆಳಿಗ್ಗೆ ವಿಶ್ ಮಾಡಿ ಹೇಳ್ದೋ ನಾವು. ಅಂದರೆ ತುಂಬ ಉತ್ಸಾಹಿ ಯುವಕ. ಯಾವುದೇ ಕೆಲಸ ಆಗಿರಲಿ, ಯಾವುದನ್ನೇ ಆದ್ರೂ ತುಂಬ ನಿಷ್ಠೆಯಿಂದ, ತುಂಬ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ. ಅವ್ರ ಜೊತೆಯಲ್ಲಿ ನಾವು ಇನ್ನೂ ಸ್ವಲ್ಪ ದಿವಸ ಇರಬೇಕಾಗಿತ್ತು ಅಂತ ಅನ್ನಿಸ್ತಾ ಇದೆ. ಆದರೆ ನಾವು ಅನಿವಾರ್ಯವಾಗಿ ನಾವು ರಿಟೈರ್ಡ್ ಆಗಿದ್ದೀವಿ. ಆದರೂ ಕೂಡ ಇನ್ನೂ ಕೂಡ ನಾವು ಇನ್ನು ಮುಂದೆ ನಾವು ಅವ್ರ ಜೊತೆಲೇ ಇರ್ತೀವಿ. ನಾವು ಅವ್ರು ಯಾವುದೇ ಕೆಲಸ ಕಾರ್ಯಗಳು ಮಾಡಿದ್ರು ಅವ್ರಿಗೆ ನಾವು ಬೆನ್ನೆಲುಬಾಗಿರ್ತೀವಿ ಅಂತ ಹೇಳಿ ಎರಡು ಮಾತನ್ನು ಮುಗಿಸ್ತಾ ಇದ್ದೀವಿ.
ಪರಿಶಿಷ್ಟ ಪಂಗಡ ನೌಕರರ ಸಂಘದ 40/78ರ ರಾಜ್ಯ ಕಾರ್ಯಾಧ್ಯಕ್ಷರು ಹಾಗೂ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ನೌಕರರ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರು ಹಾಗೂ ಕನ್ಸ್ಯೂಮರ್ ಸೊಸೈಟಿಯ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಎಂ ರವಿಪ್ರಕಾಶ್ ಅವರ 45ನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ.
ರವಿ ಅಂದರೆ ಸೂರ್ಯ, ಪ್ರಕಾಶಮಾನವಾಗಿ ಬೆಳೀತಿರುವಂಥ ಒಂದು ಯುವಶಕ್ತಿ. ಏನು ನಮ್ಮ ಗುರುಗಳಾದಂಥ ವೆಂಕಟರಾಮ್ ಅವರು ಹೇಳಿದ್ರು, ಬರೀ ನಾವು ಬೆಳೆಯೋದಲ್ಲ, ನಮ್ಮ ಜೊತೆ ಇದ್ದಂಥ ಜೊತೆಯಲ್ಲಿ ಬೆಳೆಸಬೇಕು ಅಂತ. ಆ ಒಂದು ಹಂತದಲ್ಲಿ ಸಹಕಾರ ಕ್ಷೇತ್ರದಲ್ಲಿ ತಮ್ಮದೇ ಆದ ಒಂದು ಮನೋಭಾವವನ್ನು ಬೆಳೆಸ್ಕೊಂಡು ಸಹಕಾರ ಕ್ಷೇತ್ರದ ಅಭಿವೃದ್ಧಿ ಸಾಕಷ್ಟು ದಾಪುಗಾಲನ್ನು ಇರ್ತಕ್ಕಂಥ ನಮ್ಮ ಬಳಕೆದಾರ ಸಹಕಾರ ಸಂಘ, ಅಂದರೆ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಬಳಕೆದಾರ ಸಂಘದ ಅಧ್ಯಕ್ಷರು, ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರು ಆಗಿರುವಂಥ ರವಿ ಪ್ರಕಾಶ್ ಅವರಿಗೆ ನಮ್ಮ ಸಂಘದ ಪರವಾಗಿ, ನಮ್ಮ ಆಡಳಿತ ಮಂಡಳಿಯ ಪರವಾಗಿ ಮತ್ತು ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತೇವೆ.